ಸೊ ನಾನು ಹೇಳಬೇಕಂದ್ರೆ, ಲವ್ಲಿ ಸಿನಿಮಾ ನಂದು ಒಂದು ಕನಸನ್ನ ನನ್ಸು ಮಾಡಿರೋದು ಒಂದು cinema, because I always dreamt ನಾನು ಒಂದು ಸ್ಕ್ರೀನ್, ದೊಡ್ಡ ಸ್ಕ್ರೀನಲ್ಲಿ ನನ್ನ ಸಾಂಗ್ ಇರಬೇಕು, ಇಲ್ಲ ಹಾಡು ಇರಬೇಕು, ಇಲ್ಲ ಸಣ್ಣ ಪಾತ್ರ ಇರಬೇಕು ಅಂತ ಒಂದು ಆಸೆ ಇತ್ತು. And this movie has made that true, and I will forever be grateful for that. Professionally, I'm a footballer and a dancer. ನನಗೆ ಇಮ್ರಾನ್ ಸರ್ ಎಲ್ಲೋ ಇನ್ಸ್ಟಾಗ್ರಾಮಲ್ಲಿ ನೋಡಿ, ಪ್ಲೀಸ್ ಕಮ್, ನೀನು ಡಾನ್ಸ್ ಮಾಡಿ. ಆ್ಯಂಡ್ ಇವತ್ತು I can sit and see me in such a big screen. And Rishab Shetty sir and Vasishta Simha sir, you are watching, I am so happy. <laughs> Like, ನಾನು ಹೇಳ್ತೀನಿ, I'm a middle class girl, okay? ಚಿಕ್ಕದ್ರಿಂದ ನೋಡ್ಕೊಂಡು ಬಂದಿದ್ದೀನಿ ಎಲ್ಲರ actors and actresses, and somewhere in corner of my mind ನನಗೆ ಒಂದು ಚಿಕ್ಕ ಆಸೆ ಇತ್ತು. And today my mother is there watching it, and I am so happy, sir. ತುಂಬ ತುಂಬ thank you. I am telling from my heart. ಎಲ್ಲರೂ ಫಿಲಮ್ ಥಿಯೇಟ್ರಲ್ಲಿ ಹೋಗಿ ನೋಡಿ, ಆಯಿತಾ? ಹಾಂ, ಸಾಂಗ್ ನನಗೆ ಸ್ವಲ್ಪ ಫ್ಯಾನ್ಸ್ ಇದ್ದರೆ ಥಿಯೇಟ್ರಲ್ಲಿ ಹೋಗಿ ದೊಡ್ಡ ಸ್ಕ್ರೀನಲ್ಲಿ ನೋಡಿ. Okay, thank you so much, everybody. And Rishab sir, ನೀವು ಬೇಗ ಹೊಟ್ಟೋಗ್ತೀರಾ ಅಂತ ಗೊತ್ತು, ಒಂದು ಫೋಟೋ ಕೊಟ್ಬಿಟ್ಟು ಹೋಗಿ ಸರ್, ಪ್ಲೀಸ್. <laughs> Thank you.
ಅಯ್ಯೋ ಪಾಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.